Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ನಮ್ಮ ದೇಶದಲ್ಲಿರುವ ರಾಷ್ಟ್ರೀಯ ಸುದ್ದಿವಾಹಿನಿಗಳ ಪೈಕಿ ಬಹುತೇಕ ಗೋಧಿ ಮೀಡಿಯಾಗಳು ಕಳೆದ ಹತ್ತು ವರ್ಷಗಳಲ್ಲಿ ದ್ವೇಷ ಬಿತ್ತುವುದನ್ನೇ ತಮ್ಮ ಕಾಯಕ ಮಾಡಿಕೊಂಡಿದೆ. ಕೋಮು ಸೌಹಾರ್ದತೆ ಕದಡೋದನ್ನೇ ನಿತ್ಯದ ಕಸುಬು ಮಾಡಿಕೊಂಡಿದೆ. ದಿನ ಬೆಳಗಾದರೆ ಸಾಕು, ಈ ಸುದ್ದಿವಾಹಿನಿಗಳಿಗೆ ಹಿಂದೂ ಮುಸ್ಲಿಂ ಮಂದಿರ ಮಸೀದಿ ಸುದ್ದಿಗಳ ಸುತ್ತವೇ ಗಿರಕಿ ಹೊಡಿತಾ ಇರ್ತವೆ. ಅದರ ಮೂಲಕ ಸಮಾಜದಲ್ಲಿ ದ್ವೇಷವನ್ನ ಬಿತ್ತಿ ಕೋಮು ಸೌಹಾರ್ದತೆಯನ್ನ ಕದಡುವ ಪ್ರಯತ್ನ ಮಾಡ್ತಿರ್ತವೆ. ಎಲ್ಲ ಎಲ್ಲೆಗಳನ್ನ ಮೀರಿ ಮಾಧ್ಯಮ ಧರ್ಮವನ್ನ ಮರೆತು ಮಾಧ್ಯಮ ನೀತಿ ಸಂಹಿತೆಗಳಿಗೆ ವಿರುದ್ಧವಾಗಿ ಅವರು ನಡೆದುಕೊಳ್ತಾ ಇರೋದು ನಮಗೆಲ್ಲ ಗೊತ್ತೇ ಇದೆ. ಅಂತಹ ಗೋಧಿ ಮೀಡಿಯಾಗಳ ಪೈಕಿ ಕೆಲ ರಾಷ್ಟ್ರೀಯ ವಾಹಿನಿಗಳಿಗೆ ಈಗ ಮುಖಭಂಗವಾಗಿದೆ. ದ್ವೇಷದಿಂದ ಕೂಡಿದ ಸುದ್ದಿ ಪ್ರಸಾರ ಮಾಡಿ ಕೋಮು ಸೌಹಾರ್ದತೆ ಹಾಳು ಮಾಡುವಂತಹ ಕಾರ್ಯಕ್ರಮ ಪ್ರಸಾರ ಮಾಡಿರುವ ಪ್ರಮುಖ ರಾಷ್ಟ್ರೀಯ ಸುದ್ದಿವಾಹಿನಿಗಳಿಗೆ ಈಗ ದಂಡ ಬಿದ್ದಿದೆ. ಮುಸ್ಲಿಮರ ಮೇಲಿನ ಲವ್ ಜಿಹಾದ್ ಆರೋಪ, ರಾಮನವಮಿ ಆಚರಣೆ ವೇಳೆ ಹಿಂಸಾಚಾರಕ್ಕೆ ನಿರ್ದಿಷ್ಟ ಧರ್ಮವನ್ನ ಗುರಿ ಮಾಡಿದ್ದು, ಹಾಗೆ Rahul Gandhi ವಿಚಾರದಲ್ಲಿ ಕಾಲ್ಪನಿಕ ವಿಡಿಯೋ ಮಾಡಿದ್ದಕ್ಕೆ, ಇನ್ನು ಒಬಾಮಾ ಹೇಳಿಕೆ ಮತ್ತು ಅದನ್ನ ಖಾಲಿಸ್ತಾನ್ ಜೊತೆ ಲಿಂಕ್ ಮಾಡಿದ್ದಕ್ಕೆ ಪ್ರಮುಖ ರಾಷ್ಟ್ರೀಯ ಸುದ್ದಿವಾಹಿನಿಗಳಿಗೆ ದಂಡವು ಬಿದ್ದಿದೆ. ಆ ವಿಡಿಯೋಗಳನ್ನ ಆನ್ಲೈನ್ ಆವೃತ್ತಿಗಳಿಂದ ಡಿಲೀಟ್ ಮಾಡಲು ಆದೇಶವಾಗಿದೆ. ಈ ದಂಡ ಹಾಕಿದ್ದು ಮತ್ತು ವಿಡಿಯೋ ತೆಗೆದು ಹಾಕಲು ಆದೇಶ ಮಾಡಿರೋದು N B D S A, ಅಂದ್ರೆ ಬ್ರಾಡ್ಕಾಸ್ಟಿಂಗ್ ಅಥಾರಿಟಿ. ನೀತಿ ಸಂಹಿತೆಯನ್ನ ಉಲ್ಲಂಘಿಸಿ ದ್ವೇಷ ಮತ್ತು ಕೋಮು ಸೌಹಾರ್ದತೆ ಕದಡುವಂತಹ ಕಾರ್ಯಕ್ರಮಗಳನ್ನ ಪ್ರಸಾರ ಮಾಡಿದ Times Now, Navabharat, News eighteen ಮತ್ತು ಆಜ್ ತಕ್ ಸುದ್ದಿ ಚಾನೆಲ್ಗಳಿಗೆ ನ್ಯೂಸ್ ಬ್ರಾಡ್ಕಾಸ್ಟಿಂಗ್ ಅಥಾರಿಟಿ ದಂಡ ವಿಧಿಸಿದೆ. ಆ ಕಾರ್ಯಕ್ರಮಗಳ ವಿಡಿಯೋಗಳನ್ನ ಯೂಟ್ಯೂಬ್ಗಳಿಂದ ತೆಗೆಯುವಂತೆ ಆದೇಶಿಸಿದೆ. ಟೈಮ್ಸ್ now Navabharat ಚಾನೆಲ್ಗೆ ಒಂದು ಲಕ್ಷ ರೂಪಾಯಿ ಫೈನ್ ಬಿದ್ದಿದೆ. ಆಜ್ ತಕ್ಗೆ ಎಪ್ಪತ್ತೈದು ಸಾವಿರ ರೂಪಾಯಿ ದಂಡ ಬಿದ್ದಿದೆ. ಇನ್ನು News ಏಟೀನ್ ವಾಹಿನಿಗೆ ಐವತ್ತು ಸಾವಿರ ರೂಪಾಯಿ ಫೈನ್ ಬಿದ್ದಿದೆ. ಈ ಮೂರು ಚಾನೆಲ್ಗಳು ಪ್ರಕಟಿಸಿದ್ದ ದ್ವೇಷ ಮತ್ತು ಕೋಮು ಸೌಹಾರ್ದತೆಗೆ ಧಕ್ಕೆ ತರುವ ಕಾರ್ಯಕ್ರಮಗಳ ಆನ್ಲೈನ್ ಆವೃತ್ತಿಗಳನ್ನ ಏಳು ದಿನಗಳಲ್ಲಿ ತೆಗೆದುಹಾಕಬೇಕೆಂದು N B D S A ಮುಖ್ಯಸ್ಥರಾಗಿರುವ supreme ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ಎ ಕೆ ಸಿಕ್ರಿ ಆದೇಶ ಮಾಡಿದ್ದಾರೆ. ಟೈಮ್ಸ್ now Navabharat ಚಾನೆಲ್ನ ಆಂಕರ್ ಹಿಮಾಂಶು ದೀಕ್ಷಿತ್ ಅಂತರ್ಧರ್ಮೀಯ ಸಂಬಂಧಗಳನ್ನ ಲವ್ ಜಿಹಾದ್ ಎಂದು ಕರೆದಿದ್ದ.
ಇದು ಮುಸ್ಲಿಮರನ್ನ ಗುರಿಯಾಗಿಸಿ ಆತ ನಿರೂಪಿಸಿದ ಕಾರ್ಯಕ್ರಮವಾಗಿತ್ತು. ಅದಕ್ಕಾಗಿ ಆ ಚಾನೆಲ್ಗೆ ಒಂದು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ಆ ವಿಡಿಯೋ ಡಿಲೀಟ್ ಮಾಡಲು ಆದೇಶವಾಗಿದೆ. ಇನ್ನು ಶ್ರದ್ಧಾ ವಾಕರ್ ಹತ್ಯೆ ಬಗ್ಗೆ News ಏಟೀನಲ್ಲಿ ಕೋಮು ದ್ವೇಷ ಹಚ್ಚುವ ಮೂರು ಕಾರ್ಯಕ್ರಮ ಪ್ರಸಾರವಾಗಿತ್ತು. ಮಹಾಕೋಮುವಾದಿ ಸುದ್ದಿ ನಿರೂಪಕರಾದ ಅಮನ್ ಚೋಪ್ರಾ ಮೂರರ ಪೈಕಿ ಎರಡು ಕಾರ್ಯಕ್ರಮವನ್ನ ನಿರೂಪಿಸಿದ್ದ. ಇನ್ನೊಂದು ಕಾರ್ಯಕ್ರಮವನ್ನ ಮತ್ತೊಬ್ಬ ಕೋಮುವಾದಿ ಪತ್ರಕರ್ತ ಅಮೀಶ್ ದೇವಗನ್ ನಡೆಸ್ಕೊಟ್ಟಿದ್ದ. ಈ ಮರ್ಡರ್ ಕೇಸ್ನಲ್ಲಿ ಲವ್ ಜಿಹಾದ್ ಎಂಬ ಪದಪ್ರಯೋಗ ಮಾಡಿ ನಿರ್ದಿಷ್ಟ ಧರ್ಮವನ್ನ ಗುರಿಪಡಿಸಿದ್ದ ಈ ಚಾನೆಲ್ಗೆ ಐವತ್ತು ಸಾವಿರ ರೂಪಾಯಿ ಫೈನ್ ಬಿದ್ದಿದೆ. ಅವರು ಕಾರ್ಯಕ್ರಮದ ವಿಡಿಯೋ ಡಿಲೀಟ್ ಮಾಡಬೇಕಾಗಿದೆ. ಇನ್ನು ಇಂಡಿಯಾ ಟುಡೇ ಗ್ರೂಪಿನ ಆಜ್ ತಕ್ನಲ್ಲಿ ಗೋಧಿ ಆಂಕರ್ ಸುಧೀರ್ ಚೌಧರಿ ನಿರೂಪಿಸಿದ್ದ ಕಾರ್ಯಕ್ರಮಕ್ಕೂ ದಂಡ ಬಿದ್ದಿದೆ. ರಾಮನವಮಿ ವೇಳೆ ನಡೆದ ಹಿಂಸಾಚಾರಕ್ಕೆ ಸಂಬಂಧಿಸಿ ಆತ ಒಂದು ಸಮುದಾಯವನ್ನ ಗುರಿ ಮಾಡಿ ದ್ವೇಷ ಕಾರಿದ್ದ. ಆ ಕಾರ್ಯಕ್ರಮ ಮಾಡಿದ್ದಕ್ಕೆ ಎಚ್ಚರಿಕೆ ಕೊಡಲಾಗಿದೆ. ವಿಡಿಯೋ ಡಿಲೀಟ್ ಮಾಡುವಂತೆಯೂ ಆದೇಶ ಆಗಿದೆ. ಇಂದ್ರಜಿತ್ ಘೋರ್ಪಡೆ ಎಂಬ ಸಾಮಾಜಿಕ ಕಾರ್ಯಕರ್ತರೊಬ್ಬರು ಈ ಮೂರು ಚಾನೆಲ್ಗಳ ವಿರುದ್ಧ ದೂರು ದಾಖಲಿಸಿದರು. ಈ ಮೂರು ಚಾನೆಲ್ಗಳು ನೀತಿ ಸಂಹಿತೆ ಮತ್ತು ಪ್ರಸಾರ ಮಾನದಂಡಗಳ ಉಲ್ಲಂಘನೆ ಮಾಡಿದ್ದಾರೆ ಎಂದು ದೂರಿನಲ್ಲಿ ಆರೋಪಿಸಿದರು. ಆ ದೂರನ್ನ ಆಲಿಸಿದ N B D S A ಇದು ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಿಕೊಂಡಿರುವ ಕಾರ್ಯಕ್ರಮವಾಗಿದ್ದು ಮತ್ತೊಂದು ಕೋಮುವಿನ ವಿರುದ್ಧ ದ್ವೇಷ ಹರಡುತ್ತದೆ ಎಂದು ಹೇಳಿದೆ. ಇದರಲ್ಲಿ ದ್ವೇಷದ ಭಾಷಣ ತಡೆಯುವಿಕೆಗೆ ಸಂಬಂಧಿಸಿದ ಮಾರ್ಗಸೂಚಿಗಳನ್ನ ಉಲ್ಲಂಘನೆ ಮಾಡಲಾಗಿದ್ದು ವರದಿ ಮಾಡುವಾಗ ಕೋಮುವಾದವನ್ನ ಸೇರಿಸಲಾಗಿದೆ ಎಂದು ತೀರ್ಪಿನಲ್ಲಿ ಉಲ್ಲೇಖಿಸಿ ದಂಡ ವಿಧಿಸಿದೆ. ಇನ್ನು Rahul Gandhi ವಿರುದ್ಧ ಮಾಡಿದ ಕಾರ್ಯಕ್ರಮದ ವಿರುದ್ಧ ಯೂತ್ Congress ಅಧ್ಯಕ್ಷ ಶ್ರೀನಿವಾಸ್ ಬಿವಿ ಅವರು ದೂರಿನ ಮೇರೆಗೆ N B D S A ಪ್ರತ್ಯೇಕ ಆದೇಶ ಕೊಟ್ಟಿದ್ದು ಆಜ್ ತಕ್ ವಾಹಿನಿಗೆ ಎಚ್ಚರಿಕೆ ಕೊಟ್ಟಿದೆ. ಮೋದಿ ಉಪನಾಮ ಕೇಸ್ನಲ್ಲಿ Congress ನಾಯಕ Rahul Gandhi ಗೆ ಶಿಕ್ಷೆ ಕುರಿತು ವರದಿ ಮಾಡುವಾಗ ದರೋಡೆಕೋರರನ್ನ ಚಿತ್ರಿಸುವ ಕಾಲ್ಪನಿಕ ವಿಡಿಯೋ ಪ್ರಸಾರ ಮಾಡಿದ್ದಕ್ಕಾಗಿ ಆಜ್ ತಕ್ಗೆ ಆ ಎಚ್ಚರಿಕೆ ನೀಡಲಾಗಿದೆ. ಇನ್ನು ಮತ್ತೊಂದು ಆದೇಶದಲ್ಲಿ ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಅವರ ಭಾರತದಲ್ಲಿನ ಅಲ್ಪಸಂಖ್ಯಾತರ ಕುರಿತ ನೀಡಿದ ಹೇಳಿಕೆಯ ಕಾರ್ಯಕ್ರಮಕ್ಕಾಗಿ ಆಜ್ ತಕ್ಗೆ N B D S A ಎಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಿದೆ. ಒಬಾಮಾ ಅವರ ಹೇಳಿಕೆಯನ್ನ ಖಲಿಸ್ತಾನಿ ಪ್ರತ್ಯೇಕವಾದಿಗಳೊಂದಿಗೆ ಲಿಂಕ್ ಮಾಡುವುದು ತಪ್ಪು ನಿರೂಪಣೆಯಾಗಿದೆ ಎಂದು N B D S A ಹೇಳಿದೆ. ಇಲ್ಲಿ N B D S A ಸ್ಪಷ್ಟವಾಗಿ ನೇರವಾಗಿ ಗೋಧಿ ಮೀಡಿಯಾಗಳ ಕಾರ್ಯಕ್ರಮಗಳ ಬಗ್ಗೆ ಎಚ್ಚರಿಕೆ ಕೊಟ್ಟಿದೆ. ನೀವು ದ್ವೇಷ ಬಿತ್ತುತ್ತಾ ಇದ್ದೀರಿ, ಕೋಮು ಸೌಹಾರ್ದತೆಯನ್ನ ಹರಡ್ತಾ ಇದ್ದೀರಿ ಎಂದು ಬೊಟ್ಟು ಮಾಡಿ ಹೇಳಿದೆ. ಇದು ಉತ್ತಮ ಅಭಿರುಚಿಯಲ್ಲ ಅಂತಾನೂ ಹೇಳಿದೆ. ಲವ್ ಜಿಹಾದ್ ಪದ ಬಳಕೆ ನೀತಿ ಸಂಹಿತೆಯ ಉಲ್ಲಂಘನೆ ಅಂತ ಹೇಳಿದೆ. ಅಂತಹ ವರದಿಗಳು ಸಮುದಾಯಕ್ಕೆ ಸರಿಪಡಿಸಲಾಗದ ಹಾನಿಯುಂಟು ಮಾಡುತ್ತದೆ ಮತ್ತು ಧಾರ್ಮಿಕ ಅಸಹಿಷ್ಣುತೆ ಅಥವಾ ಅಸಂಗತತೆಯನ್ನ ಸೃಷ್ಟಿಸುತ್ತದೆ ಎಂದು ಚಾಟಿ ಬೀಸಿದೆ. ನಿಜಕ್ಕೂ ಇದು ದ್ವೇಷ ಬಿತ್ತುವ ಕೋಮುದ್ವೇಷಿ ಮಾಧ್ಯಮಗಳಿಗೆ ಆಗಿರುವ ಮಂಗಳಾರತಿಯೇ ಸರಿ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.